ರಾಷ್ಟ್ರೀಯ ಗಣಿತ ದಿನ ಆಚರಿಸುವ ನಾವು, ತಿಳಿಯುವ ಗಣಿತದ ಅನ್ವಯಗಳ ಹಲವು. ತಿಳಿಯುವ ಗಣಿತದ ಅನ್ವಯಗಳ ಹಲವು. ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳಂತೆ ಎಣಿಸಿ ಎಣಿಸಿ ಬೆವರಿಳಿದರೂ ಕೊನೆ ಸಿಗದಂತೆ.
ಒಂದು, ಎರಡು, ಮೂರು, ನಾಲ್ಕು ಸಂಖ್ಯೆಗಳಂತೆ ಎಣಿಸಿ ಎಣಿಸಿ ಬೆವರಿಳಿದರೂ ಕೊನೆ ಸಿಗದಂತೆ.
ಹಣ್ಣು ಮಾರುಕಟ್ಟೆ, ತರಕಾರಿಯ ಸಂತೆ. ಹಣ್ಣು ಮಾರುಕಟ್ಟೆ, ತರಕಾರಿಯ ಸಂತೆ. ವ್ಯವಹಾರಕ್ಕೆ ಗಣಿತವಿದೆ ಏತಕ್ಕೆ ಚಿಂತೆ? ವ್ಯವಹಾರಕ್ಕೆ.
ತ್ರಿಭುಜದ ಒಂದು ಭಾಗಕ್ಕೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದ ಎರಡು ಭಾಗಕ್ಕೆ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ಉಳಿದ ತ್ರಿಭುಜದ ಒಂದು ಭಾಗಕ್ಕೆ ಸಮಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದ ಎರಡು ಭಾಗಕ್ಕೆ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ.
ಅಮ್ಮನು ಮಾಡಿದ ದುಂಡನೆ ರೊಟ್ಟಿ ನಿನಗೆ ಗೊತ್ತ? ರೇಖಾಗಣಿತದ ಅದ್ಭುತ ಆಕೃತಿ ಅದುವೇ ವೃತ್ತ. ಬಸ್ಸಿನ ಗಾಲಿ, ಅಮ್ಮನ ಕೈ ಬಳೆ, ಅಪ್ಪನ ಉಂಗುರ, ಅಕ್ಕನು ಬಳಸುವ ದುಂಡನೆ ಕನ್ನಡಿ ಮಾಡಲು ಸಿಂಗಾರ. ಹಗಲಿರುಳೆನ್ನದೆ ಸುತ್ತೇ ಸುತ್ತುವ ನಮ್ಮನೆ ಗಡಿಯಾರ. ಬಿಂದಿಯ ನಿಟ್ಟು ಬಿಂಕದಿ ನಡೆವುದು ತಂಗಿಯ ಬಡಿವಾರ. ಜಾತ್ರೆಗಳಲ್ಲಿ ಕುಳಿತು ಸುತ್ತುವ ರಂಕಲ್ಲ ಡಾಟೆ.